karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾನ್ನೂರು ಎಕರೆ ಇರೋದಿಲ್ಲಿ. ಈ ಬಾಲ ಎಂ ಎಲ್ ಎ ಆಗಿ ಬಾಲಕೃಷ್ಣನ್ ಅವರು ಇವತ್ತವರೆಗೆ ಇಲ್ಲಿಗೆ ಬಂದಿದ್ದಾರೆ, ಯಾ ಬಂದಿಲ್ಲ. ನಾವು ರೈತರು ಒಂಬೈನೂರು ದಿನ ಮೇಲಾಗಿದೆ. ನಾವ್ ಎಷ್ಟು ಮಕ್ಳು ಮರಿನ್ ಬಿಟ್ಬಿಟ್ಟು ಎಷ್ಟು ದಿನ ಹೋರಾಟ ಮಾಡ್ತಾ ಇದೀವಿ ಗೊತ್ತಾ? ನಮ್ ಕಷ್ಟ ಗೊತ್ತು. ಎಲ್ಲ ಕುಂತ್ಕೊಂಡು ಇಪ್ಪತ್ತೈದು ಜನ ಅವ್ರ ಕಣ್ಣೈತೆ, ಅವ್ರಿಗೆ ಕಣ್ಣು ಬಿದ್ದೋಗೈತೆ ಅವ್ರಿಗೆ. ಯಾವ್ದೇ ಕಾರಣಕ್ಕೂ ರೈತ ಕಷ್ಟ ಅಂತಂದ್ರೆ ಬಂದು ಇಲ್ಲಿ ನಿಂತ್ಕೊಂಡ್ ಮಾತಾಡ್ಬೇಕು. ನೀನ್ ಎಲ್ಲ ಕುಂತ್ಕೊಂಡು ಹೇಳಕ್ಕೆ ಅವ್ನ ಬೊಗ್ಲು ನಾಯಿ ಯಾವ್ದು? ನಮ್ ಕಷ್ಟ ಒಂದೊಂದ್ ಎಷ್ಟು ಇದ್ ಮಾಡ್ತಾ ಇದೀವಿ ಗೊತ್ತಾ? ಆ ನಮ್ಗೆ ನಾವು ಮಕ್ಳು ಮರಿನ ನಮ್ ಸರಿಯಾಗಿ ನೋಡ್ಕೊಳಕ್ ಆಗ್ತಾ ಇಲ್ಲ. ನಾವು ಆ ನಮ್ ಭೂಮಿ ನಾವು ಉಳ್ಸ್ಕೊಳಕ್ಕೆ ಪ್ರತಿ ದಿನ ಒಂದೊಂದ್ ನಾವ್ ಎಷ್ಟು ಒಳಗಡೆ ಅಳ್ತಾ ಇದೀವೋ ಅಷ್ಟು ಇದ್ ಮಾಡ್ತಾ ಇದೀವಿ ನಾವು. ಆ ಏನ್ ಗೊತ್ತಾಗಲ್ವಾ? ನಾವು ಹಾಕಿರೋ ಭಿಕ್ಷೆ ತಗೊಂಡ್ ತಿಂತಾ ಇರೋದು ಅವ್ರು, ಅವರಿಂದ ನಾವಲ್ಲ, ನಮ್ಮಿಂದ ಅವ್ರಣ್ಣ. ಆ ಇಲ್ಲಿ ಬನ್ನಿ, ಇವ ಇವಾಗೂ ಬನ್ನಿ. ನೀವು ಎಷ್ಟು ಜನ ಇದೀವಿ, ಎಂಬತ್ ಪರ್ಸೆಂಟ್ ಜನ ಅಕ್ವೈರ್ ಬೇಡ ಅಂತ ಅಂತ ಹೇಳ್ತಾ ಇರೋದು, ಇಪ್ಪತ್ತ ಇಪ್ಪತ್ ಪರ್ಸೆಂಟ್ ಜನ ಬೇಕು ಅಂತ ಇರೋದು. ಅವ್ರಿಗೆ ಮಾಡ್ಕೊಳ್ಳಿ. ರೈತರು ಅಂದ್ರೆ ಏನ್ ಅಷ್ಟು ಕೇವಲನಾ? ಹಾ ತಿನ್ನಕನ್ನ ಒಂದೊಂದ್ ಅವ್ರು ಒಂದೊಂದ್ ಅಕ್ಕಿದವ್ರು ರೈತರ ಹೆಸರು ಇರೋದು, ಅದ್ ನೆನ್ಪಿಲ್ವಾ? ಡಿಕೆ ಶಿವಕುಮಾರ್ ಎಲ್ಲ ಸುತ್ತ ಎಲ್ಲ ಬತ್ ಓಡಾಡ್ತಾರೆ, ಇಲ್ಲಿ ಬಂದು ಇಲ್ಲಿ ಹೇಳಿನಾ? ಇಲ್ಲಿ ಬಂದ್ ಮಾತಾಡಕ್ಕೆ ಶಕ್ತಿ ಇಲ್ವಾ? ಹಾ ಎಷ್ಟು ಹೆಣ್ಮಕ್ಳುಗಳು ಮನೆ ಕೆಲ್ಸ ಅಲ್ಲೂ ಮಾಡಿ ಹಾಲ್ ಕರ್ದಾಕಿ ಹಸಿಗಳಿಗೆಲ್ಲ ಹುಲ್ಲು ಹಾಕ್ಬಿಟ್ಟು ನಾವ್ ಎಷ್ಟು ಇದ್ ಮಾಡ್ತಾ ಇದೀವಿ ನಮ್ಗ್ ಗೊತ್ತು. ಅವ್ರ ಹೆಂಡತಿ ಮಕ್ಳು ಚೆನ್ನಾಗಿದ್ರೆ ಅಷ್ಟು ಸಾಕ, ಬೇರೆ ಯಾರು ಚೆನ್ನಾಗಿರ್ಬಾರ್ದಾ? ಅವ್ರಿಗೆ ಇವತ್ತಲ್ಲ ಇವತ್ತಲ್ಲ ನಾಳೆ ಒಂದಲ್ಲ ಒಂದ್ ಕಾಯಿಲೆ ಬಂದ್ ಸಾಯ್ತಾರೆ. ನಮ್ಗೆ ಅಷ್ಟು ನೋವೈತೆ.
ಸರ್, ಈಗ ಎಂಬತ್ತು ಪರ್ಸೆಂಟ್ ರೈತರು ಅಂತ ಹೇಳ್ತಾ ಇದಾರಲ್ಲ, ಎಂಬತ್ ಪರ್ಸೆಂಟ್ ರೈತರು ಅಂತ ಹೇಳ್ತಾವರಲ್ವಾ, ಅವ್ರು ಎಂಬತ್ ಪರ್ಸೆಂಟ್ ರೈತರು ಇವಾಗ ನನ್ ಬೇಕು ಅಂದ್ರೆ ಅವ್ರು ತಗೊಂಡೇ ತಗೊಂತಾರಲ್ವಾ? ತಗೊಳ್ಳಲ್ಲ ಅನ್ನೋರು ತಗೊಳ್ಳೋದೇ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಅದು ಅದ್ ನಮ್ಗೆ ಗೊತ್ತಿದೆ. ಎಂಬತ್ ಪರ್ಸೆಂಟ್ ರೈತರು ಇಲ್ಲಿ ವಿರೋಧ ಹಂಡ್ರೆಡ್ ಪರ್ಸೆಂಟ್ ಇದೆ. ಇನ್ ಇಪ್ಪತ್ ಪರ್ಸೆಂಟ್ ಅವರ ಹಿಂಬಾಲಕರು ಮಾತ್ರ ಅವ್ರ ಮಾತು ಕೇಳ್ಕೊಂಡು ನಾವು ಕೊಡ್ತೀವಿ ಅಂತ ಇದಾರೆ. ಅದ್ರಲ್ಲೂ ಕೂಡ ಕೆಲವರು ರೈತರು ನಾವು ಬರೋದಕ್ಕಾಗಲ್ಲ, ಕೆಲವರು ಎಲ್ಲ ನಮ್ನ ರಾಜಕೀಯವಾಗಿ ಮತ್ತೆ ಎಲ್ಲ ವೈಯಕ್ತಿಕ ವಿಚಾರವಾಗಿ ನಮ್ನ ತುಳಿತಾರೆ, ನಮ್ನ ಎದುರಿಸ್ತಾರೆ, ಬದ್ರಿಸ್ತಾರೆ ಅಂತ ಹೇಳಿ ಕೆಲವು ಅವರೆಲ್ಲ ಮುಂದೆ ಬರೋದಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಾವ್ರೆ ಅಂತ ಕೆಲವು ಲೀಡರ್ಗಳು. ಹಾಗಾಗಿ ಅವರು ಕೂಡ ಮುಂದೆ ಬರ್ತಾ ಇಲ್ಲ. ಇವತ್ತು ಏನೇ ದರದ ನಿಗದಿ ಮಾಡಿದ್ರು ಕೂಡ ಈ ಜನಗಳಿಗೆ ಅವರು ಇಡೀ ವಂಶ, ಮುಂದಿನ ವಂಶವಾಹಿನಿ ಹೆಂಗೆ ಬೆಳೆಯುತ್ತೆ, ಯಾವ ರೀತಿ ಅವ್ರಿಗೆ ಯಾವ ರೀತಿ ಉದ್ಯೋಗ ಸೃಷ್ಟಿ ಮಾಡ್ತೀರಿ ನೀವು? ಅಟ್ಲೀಸ್ಟ್ ಭೂಮಿ ಆದ್ರೂ ಇದ್ರೆ ಅವ್ರು ವ್ಯವಸಾಯ ಮಾಡ್ಕೊಂಡು ಅವ್ರ ಜೀವನನ ಕಟ್ಕೊಳ್ಳೋ ಅಂತ ಕೆಲಸ ಮಾಡ್ತಾರೆ. ಮುಂದಿನ ಜೀ ಮುಂದಿನ ದಿನದಲ್ಲೂ ಕೂಡ ಅವ್ರ ವಂಶವಾಹಿನಿಗಳು ಅವ್ರ ಜೀವನ ನಡೆಸೋದಕ್ಕೆ ಒಂದು ಅವಕಾಶ ಇರುತ್ತೆ. ಬರೇ ದುಡ್ಡು ಅಂತ ತಗೊಂಡೋದ್ರೆ ರೈತರೆಲ್ಲ ಎಲ್ಲಿ ಬದುಕ್ತಾರೆ? ಯಾವ ಭೂಮಿ ಇರುತ್ತೆ ಹೊಲ ಉಳೋದಕ್ಕೆ? ಎಲ್ಲಿ ಭೂಮಿ ಇರುತ್ತೆ? ಜಾನುವಾರುಗಳಿಗೆ ಎಲ್ಲಿ ಅದಕ್ಕೆ ಆಹಾರ ಎಲ್ಲಿಂದ ಒದಗಿಸ್ತೀರಿ? ಇವತ್ತು ಲಕ್ಷಾಂತರ ಜಾನುವಾರುಗಳಿದಾವೆ, ಅವಕ್ಕೆಲ್ಲ ಆಹಾರ ಎಲ್ ಯಾವ ರೀತಿ ಕೊಡ್ತೀರಿ? ಸರ್ಕಾರದಿಂದ ಯಾವ ರೀತಿ ಅದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ಅನ್ನೋದನ್ನ ನೀವೆಲ್ಲ ತಿಳಿಸ್ಬೇಕಾಗುತ್ತೆ. ಬರೀ ಜನಗಳನ್ನ ನೋಡ್ತಾ ಇರೋದಲ್ಲ ನೀವು, ಇಲ್ಲಿ ಪ್ರಕೃತಿ ಮಾತೆನ ಇವತ್ತು ಮಲೆನಾಡು ಪ್ರದೇಶ ಇದ್ದಂಗಿದೆ ನಮ್ಮ ಎರಡು ಪಂಚಾಯಿತಿಗಳು. ಆ ಒಂದು ಪಂಚಾಯಿತಿ ಇವತ್ತು ಸಾವಿರಾರು ಲಕ್ಷಾಂತರ ಮರಗಳನ್ನ ನೀವು ಕಡ್ದಾಕಿ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಈ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅರ್ಥ ಆಯ್ತಾ ಇಲ್ಲ. ಅದ್ರ ಜೊತೆಗೆ ಜನಗಳನ್ನ ಅವ್ರನ್ನ ಈಗ ಕಟ್ ಆಫ್ ಆಗುತ್ತೆ, ಅವ್ರ ವಂಶವಾಹಿನಿನೇ ಕಟ್ ಆಫ್ ಆಗುತ್ತೆ. ಯಾಕೆಂದ್ರೆ ಅವರೆಲ್ಲ ಇಲ್ಲಿರೋ ಇಂಡಸ್ಟ್ರಿಗಳಲ್ಲಿ ಕೂಲಿ ಕೆಲಸ ಮಾಡ್ಬೇಕಾಗುತ್ತೆ. ವಾಚ್ಮ್ಯಾನ್ ಕೆಲಸನೋ ಇಲ್ಲ ಅಂದ್ರೆ ಬಾತ್ರೂಮ್ ತೊಳೆಯೋ ಕೆಲಸನೋ ಮಾಡೋ ಅಂತ ಕೆಲ್ಸಕ್ಕೆ ನೀವೆಲ್ಲ ದೂಡ್ತಾ ಇದ್ದೀರಾ. ಕಾಂಗ್ರೆಸ್ ಅವರು ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವತ್ತಿಂದನೂ ಕೂಡ. ದಯವಿಟ್ಟು ರೈತರು ಚಿಂತನೆ ಮಾಡಿ. ನೀವು ಯಾವ ದೇವಸ್ಥಾನಕ್ಕೆ ಹೋದ್ರು ಭಗವಂತ ನಿಮ್ಗೆ ಒಳ್ಳೇದ್ ಮಾಡಲ್ಲ. ಇಲ್ಲಿ ಎಷ್ಟೋ ಹೆಣ್ಮಕ್ಳು ಕಣ್ಣೀರು, ಅವ್ರ ನೋವು ನಿಮ್ ತಟ್ಟೆ ತಟ್ಟುತ್ತೆ. ದಯವಿಟ್ಟು ಹೇಳ್ತಾ ಇದೀವಿ, ಇಂಥವತ್ರನ್ನೆಲ್ಲ ಬಿಡಿ. ರೈತರನ್ನ ನೀವು ಯಾವುದೇ ಕಾರಣಕ್ಕೂ ಒಕ್ಲೆಬ್ಸೋ ಕೆಲಸ ಮಾಡಿದ್ರೆ ಆ ಆ ಒಂದು ನೋವು ನಿಮ್ನ ತಟ್ಟೆ ತಟ್ಟುತ್ತೆ. ಹಾಗಾಗಿ ಯಾವುದೇ ಒಂದು ದರ ನಿಗದಿ ಮಾಡಿದ್ರು ಕೂಡ ಇಲ್ಲಿ ರೈತರು ಎಂಬತ್ತಲ್ಲ ನೂರ್ ಪರ್ಸೆಂಟ್ ಜನನೂ ಕೂಡ ಒಪ್ಪಿಲ್ಲ, ಒಪ್ಪೋದು ಇಲ್ಲ, ಅವ್ರ ದುಡ್ಡು ತಗೊಳಲ್ಲ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.